ನಾವು ಕೇಳೋ ಶಬ್ದ ಇದೆಯಲ್ಲ, ಅದು ಬರೀ ಒಂದು ಸಂವೇದನೆ ಅಷ್ಟೇನಾ? ಖಂಡಿತ ಅಲ್ಲ. ಅದೊಂದು ಸೃಜನಾಶೀಲ ಶಕ್ತಿ ಅಂತಾರೆ. ಹಾಗಾದ್ರೆ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಶಬ್ದವೇ ಹೇಗೆ ಇಡೀ ಬ್ರಹ್ಮಾಂಡದ ಮೂಲ ಆಯಿತು ಮತ್ತು ಮಂತ್ರಯೋಗ ಈ ರಹಸ್ಯವನ್ನ ಹೇಗೆ ನಮ್ಮ ಮುಂದೆ ಇಡುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಈ ಓಂ ಚಿಹ್ನೆ ನಾವೆಲ್ಲರೂ ನೋಡಿರ್ತೀವಿ ಅಲ್ವಾ? ನೋಡಿದ ತಕ್ಷಣ ನಮ್ಗೆ ನೆನ್ಪಾಗೋದೆ ಶಾಂತಿ. ಆದ್ರೆ ಯೋಗ ವಿಜ್ಞಾನದ ಪ್ರಕಾರ ಇದು ಬರೀ ಒಂದು ಚಿಹ್ನೆ ಅಷ್ಟೇ ಅಲ್ಲವಂತೆ. ಇದೊಂದು ಇಡೀ ವಿಶ್ವವಿಜ್ಞಾನದ ರಹಸ್ಯಕ್ಕೆ ಒಂದು ಹೆಬ್ಬಾಗಿಲುದ್ದ ಹಾಗೆ. ಸರಿ, ಹಾಗಿದ್ರೆ ಇದ್ರೊಳಗೆ ಇಳಿದು ನೋಡೋಣ ಬನ್ನಿ, ಏನಿದೆ ಅಂತ. ನೋಡಿ, ಯೋಗದಲ್ಲಿ ಒಂದು ಮೂಲಭೂತ ಪರಿಕಲ್ಪನೆ ಇದೆ. ಏನಪ್ಪಾ ಅಂದ್ರೆ, ಈ ಅಸ್ತಿತ್ವದಲ್ಲಿರೋ ಪ್ರತಿಯೊಂದು ವಸ್ತು, ಆಕಾಶದಲ್ಲಿರೋ ನಕ್ಷತ್ರಗಳಿಂದ ಹಿಡಿದು ನಮ್ಮ ತಲೆಯಲ್ಲಿ ಬರುವ ಆಲೋಚನೆಗಳವರೆಗೂ ಪ್ರತಿಯೊಂದು ಹುಟ್ಟಿದ್ದು ಒಂದೇ ಒಂದು ಆದಿಮ ಧ್ವನಿಯ ಕಂಪನದಿಂದ. ಈ ಮಾತುಗಳನ್ನ ಗಮನಿಸಿ. ಸಂಪೂರ್ಣ ಬ್ರಹ್ಮಾಂಡವು ನಾದ ಮತ್ತು ಕಂಪನದ ಅಭಿವ್ಯಕ್ತಿ. ಪ್ರಜ್ಞೆಯೇ ಒಂದು ನಾದದ ಕ್ಷೇತ್ರ. ಅಬ್ಬಾ, ಎಷ್ಟು ಆಳವಾದ ಮಾತಲ್ವಾ? ಅಂದ್ರೆ ಇಡೀ ವಿಶ್ವವನ್ನ, ನಮ್ಮ ಪ್ರಜ್ಞೆಯನ್ನ ಎರಡನ್ನೂ ನಾದ ಅನ್ನೋ ಒಂದೇ ಒಂದು ದಾರದಿಂದ ಕಟ್ಟಿದ್ದಾರೆ. ಇನ್ನು ಸರಳವಾಗಿ ಹೇಳ್ಬೇಕಂದ್ರೆ ನಮ್ಮ ಅಸ್ತಿತ್ವದ ಮೂಲ ಬೇರೇನೂ ಅಲ್ಲ, ಶಬ್ದ. ಸರಿ, ಹಾಗಾದ್ರೆ ಈ ಬ್ರಹ್ಮಾಂಡದ ನಾದ ಅಂದ್ರೆ ಸುಮ್ನೆ ಒಂದು ಗದ್ದಲಾನಾ? ಖಂಡಿತ ಇಲ್ಲ. ಯೋಗ ಸಂಪ್ರದಾಯ ಹೇಳೋ ಪ್ರಕಾರ ಇದೊಂದು ತುಂಬಾನೇ ವ್ಯವಸ್ಥಿತ ಒಂದು ಬೌದ್ಧಿಕ ಸಂಕೇತ. ಹೇಗಪ್ಪ ಅಂದ್ರೆ ಒಂದು ವರ್ಣಮಾಲೆ ಇದ್ದ ಹಾಗೆ.
ಹೌದು, ಸಂಸ್ಕೃತ ವರ್ಣಮಾಲೆ ಇದೆಯಲ್ಲ, ಅದು ಕೇವಲ ಒಂದು ಭಾಷೆಗೆ ಸೀಮಿತ ಅಲ್ಲ. ಅದನ್ನ ಬ್ರಹ್ಮಾಂಡದ ಸೃಜನಶೀಲ ಶಕ್ತಿಗಳ ಒಂದು ನಕ್ಷೆ ಅಂತಾರೆ. ಸಂಸ್ಕೃತದ ಐವತ್ತು ಅಕ್ಷರಗಳನ್ನ ಕೇವಲ ಅಕ್ಷರಗಳಾಗಿ ನೋಡಲ್ಲ, ಬದಲಿಗೆ ಅವು ಇಡೀ ವಾಸ್ತವವನ್ನೇ ನಿರ್ಮಿಸೋ ಮೂಲಭೂತ ಕಂಪನಗಳು ಅಂತೆ ನಂಬಲಾಗುತ್ತೆ. ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ನಿರ್ದಿಷ್ಟ ಶಕ್ತಿ. ಈ ವರ್ಣಮಾಲೆಯಲ್ಲಿ ಮೊದಲು ಬರೋದು ಸ್ವರಗಳು. ಇವು ಈ ಇಡೀ ಕಂಪನ ವ್ಯವಸ್ಥೆಯ ಶಕ್ತಿಯ ಕೇಂದ್ರಗಳಿದ್ದ ಹಾಗೆ. ನಮ್ಮ ಜೀವಶಕ್ತಿ ಇದೆಯಲ್ಲ, ಅಂದ್ರೆ ಪ್ರಾಣ, ಅದನ್ನ ಈ ಸ್ವರಗಳು ತಮ್ಮೊಳಗೆ ಹಿಡಿದಿಟ್ಕೊಂಡಿರ್ತವೆ ಅಂತ ಹೇಳ್ತಾರೆ. ಇವೇ ವರ್ಣಮಾಲೆಯ ಆತ್ಮ, ಇವೇ ಚೈತನ್ಯ. ಓಕೆ, ಈಗ ನೋಡಿ, ಇದು ತುಂಬಾನೇ ಆಸಕ್ತಿದಾಯಕ. ಒಂದು ಉದಾಹರಣೆ ತಗೊಳ್ಳೋಣ ಬನ್ನಿ. ಆ ಅನ್ನೋ ಒಂದೇ ಒಂದು ಸ್ವರ. ಈ ಒಂದು ಧ್ವನಿಗೆ ಎಷ್ಟೆಲ್ಲ ಗುಣಗಳಿವೆ ನೋಡಿ. ಶಕ್ತಿಯ ಮಟ್ಟದಲ್ಲಿ ಇದು ಆತ್ಮವಿಸ್ತರಣೆ ಮತ್ತು ಅರಿವನ್ನು ಕೊಡುತ್ತೆ. ಆಧ್ಯಾತ್ಮಿಕವಾಗಿ ಆನಂದದ ಶಕ್ತಿ. ದೈಹಿಕವಾಗಿ ನಮ್ಮ ಹಣೆ, ಮುಖದ ಮೇಲೆ ಪ್ರಭಾವ ಬೀರುತ್ತೆ. ಅಷ್ಟೇ ಅಲ್ಲ, ಮಾನಸಿಕವಾಗಿ ಸೃಜನಶೀಲತೆ, ಸಂತೋಷವನ್ನು ತರುತ್ತೆ. ಯೋಚನೆ ಮಾಡಿ, ಒಂದೇ ಒಂದು ಅಕ್ಷರಕ್ಕೆ ಇಷ್ಟೆಲ್ಲ ಶಕ್ತಿ. ಪ್ರತಿಯೊಂದು ಸ್ವರಕ್ಕೂ ಇದೇ ರೀತಿ ತನ್ನದೇ ಆದ ಗುಣಗಳಿವೆ.
ಸರಿ, ಸ್ವರಗಳು ಶಕ್ತಿ ಅಂತ ನೋಡಿದ್ವಿ. ಹಾಗಾದ್ರೆ ವ್ಯಂಜನಗಳ ಕಥೆ ಏನು? ಅವು ಆ ಶಕ್ತಿಗೆ ಒಂದು ರೂಪ, ಒಂದು ರಚನೆಯನ್ನ ಕೊಡೋ ಕೆಲ್ಸ ಮಾಡ್ತವೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ವ್ಯಂಜನಗಳನ್ನ ನಾವು ಬಾಯಿಯಲ್ಲಿ ಎಲ್ಲಿಂದ ಉಚ್ಚರಿಸ್ತೀವಿ ಅನ್ನೋ ಆಧಾರದ ಮೇಲೆ ಹೀಗೆ ಐದು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಗಂಟಿಲಿನಿಂದ, ತಾಲುವಿನಿಂದ, ಹೀಗೆ. ನಮ್ಮ ಶರೀರದಲ್ಲಿ ಧ್ವನಿ ಹೇಗೆ ರೂಪುಗೊಳ್ಳುತ್ತೆ ಅನ್ನೋದಕ್ಕೆ ಇದೊಂದು ಅದ್ಭುತವಾದ ನಕ್ಷೆ ಅಲ್ವಾ?
ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಈಗ ನಾವು ಈ ಕಂಪನದ ವರ್ಣಮಾಲೆಯ ಅತ್ಯಂತ ಶಕ್ತಿಯುತವಾದ ಬಳಕೆಯ ಕಡೆಗೆ ಹೋಗೋಣ. ಅದೇ ಬೀಜಮಂತ್ರಗಳು. ಹಾಗಾದ್ರೆ ಏನಿದು ಬೀಜಮಂತ್ರ? ಹೆಸರೇ ಹೇಳೋ ಹಾಗೆ ಇದೊಂದು ಬೀಜ. ಒಂದು ಸಣ್ಣ ಬೀಜದಲ್ಲಿ ಒಂದು ದೊಡ್ಡ ಮರವೇ ಅಡ್ಕೊಂಡಿರುತ್ತಲ್ವಾ? ಟಿಕ್ ಹಾಗೆಯೇ ಒಂದೇ ಒಂದು ಅಕ್ಷರದ ಈ ಬೀಜಮಂತ್ರದಲ್ಲಿ ಒಂದು ಬೃಹತ್ ಕೇಂದ್ರೀಕೃತ ಶಕ್ತಿ ಅಡಗಿರುತ್ತೆ. ಇದನ್ನ ವಿಶ್ವಶಕ್ತಿಯ ಒಂದು ಪ್ರಮುಖ ಪದ ಅಂತಾನೂ ಕರೀಬೋದು. ಇಲ್ಲಿ ನೋಡಿ, ಕೆಲವು ಪ್ರಮುಖ ಬೀಜ ಮಂತ್ರಗಳನ್ನ ಮತ್ತು ಅವುಗಳಿಗೆ ಸಂಬಂಧಿಸಿದ ವಿಶ್ವಶಕ್ತಿಗಳನ್ನ ಪಟ್ಟಿ ಮಾಡಲಾಗಿದೆ. ಓಂ ಅನ್ನೋದು ಪ್ರಾಣಶಕ್ತಿಯ ಸಂಕೇತ. ಹ್ರೀಂ ಅನ್ನೋದು ಸೌರಶಕ್ತಿ, ಅಂದರೆ ಸೂರ್ಯನ ಶಕ್ತಿ. ಕ್ರೀಂ ಇದೆಯಲ್ಲ, ಅದು ಮಿಂಚಿನ ಹಾಗೆ ಒಂದು ವಿದ್ಯುತ್ ಶಕ್ತಿ. ಹಾಗಾಗಿ ಇವು ಬರೀ ಶಬ್ದಗಳಲ್ಲ, ಇವು ವಿಶ್ವದ ಮೂಲಭೂತ ಶಕ್ತಿಗಳನ್ನ ಪ್ರಚೋದಿಸೋ ಕೀಲಿಗಳಿದ್ದ ಹಾಗೆ.
ಓಕೆ, ಇಷ್ಟೊತ್ತು ನಾವು ಬ್ರಹ್ಮಾಂಡದ ಮಟ್ಟದಲ್ಲಿ ಮಾತಾಡಿದ್ವಿ. ಈಗ ಇದೇ ನಾದ ವ್ಯವಸ್ಥೆ ನಮ್ಮ ಶರೀರದೊಳಗೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ನಮ್ಮೊಳಗಿನ ಕಂಪನಗಳ ನಕ್ಷೆಯನ್ನ ಬಿಡಿಸೋಣ ಬನ್ನಿ.
ನಮ್ಮ ದೇಹದಲ್ಲಿ ಶಕ್ತಿ ಕೇಂದ್ರಗಳಿವೆ ಅಂತ ಕೇಳಿರ್ತೀವಿ. ಅವನ್ನೇ ಚಕ್ರಗಳು ಅಂತ ಕರೆಯೋದು. ಈಗ ಈ ಬೀಜ ಮಂತ್ರಗಳು ಆ ಚಕ್ರಗಳನ್ನ ಸಕ್ರಿಯಗೊಳಿಸೋ, ಅವುಗಳನ್ನ ತೆರೆಯೋ ಬೀಗದ ಕೈಯಿದ್ದಾಗೆ. ಪ್ರತಿಯೊಂದು ಚಕ್ರಕ್ಕೂ ತನ್ನದೇ ಆದ ಒಂದು ನಿರ್ದಿಷ್ಟ ಬೀಜ ಮಂತ್ರ ಇದೆ.
ಸರಿ, ನಮ್ಮ ಈ ಚಕ್ರಗಳ ಪಯಣವನ್ನ ಶುರು ಮಾಡೋಣ. ಮೊದಲನೇದು ನಮ್ಮ ದೇಹದ ಅಡಿಪಾಯ ಮೂಲಾಧಾರ ಚಕ್ರ. ಇದರ ಬೀಜ ಮಂತ್ರ ಲಂ. ಈ ಮಂತ್ರ ನಮ್ಮನ್ನ ಭೂಮಿಯೊಂದಿಗೆ ಸಂಪರ್ಕಿಸುತ್ತೆ. ಇದು ಪೃಥ್ವಿ ತತ್ವಕ್ಕೆ ಸಂಬಂಧಿಸಿದ್ದು, ನಮಗೆ ಒಂದು ಸ್ಥಿರತೆ ಮತ್ತು ಭದ್ರತೆಯನ್ನ ಕೊಡುತ್ತೆ.
ಮೂಲಾಧಾರದಿಂದ ಮೇಲೆ ಬಂದ್ರೆ ಸಿಗೋದು ಸ್ವಾಧಿಷ್ಠಾನ ಚಕ್ರ. ಇದರ ಮಂತ್ರ ವಂ. ಇದು ಜಲತತ್ವ, ಅಂದ್ರೆ ನೀರಿನ ಗುಣವನ್ನ ಹೊಂದಿದೆ. ನಮ್ಮಲ್ಲಿರೋ ಸೃಜನಶೀಲತೆ, ನಮ್ಮ ಭಾವನೆಗಳು, ಜೀವನದ ಹರಿವು, ಈ ಎಲ್ಲ ಶಕ್ತಿಯನ್ನ ಇದು ಪ್ರತಿನಿಧಿಸುತ್ತೆ. ಆಮೇಲೆ ಬರೋದು ಮಣಿಪುರ ಚಕ್ರ. ಹೊಕ್ಕಳಿನ ಬಳಿ ಇರುತ್ತೆ ಇದು. ಇದರ ಮಂತ್ರ ರಂ. ರಂ ಅಂತಕ್ಷಣ ನೆನಪಾಗಬೇಕಿದ್ದು ಅಗ್ನಿ, ಅಂದ್ರೆ ಬೆಂಕಿ. ಈ ಮಂತ್ರ ನಮ್ಮ ಇಚ್ಛಾಶಕ್ತಿಯನ್ನ, ನಮ್ಮೊಳಗಿನ ಪರಿವರ್ತನೆಯ ಕಿಡಿಯನ್ನ ಜಾಗೃತಗೊಳಿಸುತ್ತೆ.
ಸರಿ, ವಿಶ್ವದಿಂದ ಶುರುವಾಗಿ ಚಕ್ರಗಳವರೆಗೆ ಬಂದಾಯಿತು. ಈಗ ನಾವು ಈ ಎಲ್ಲ ವಿಚಾರಗಳನ್ನ ಒಟ್ಟುಗೂಡಿಸೋ ಅತ್ಯಂತ ಗಹನವಾದ ಒಂದು ಪರಿಕಲ್ಪನೆ ಕಡೆಗೆ ಹೋಗ್ತಾ ಇದ್ದೀವಿ. ಏನದು ಅಂದ್ರೆ, ನಮ್ಮ ಇಡೀ ಶರೀರವೇ ಅಕ್ಷರಶಃ ಮಂತ್ರಗಳಿಂದ ಮಾಡಲ್ಪಟ್ಟಿವೆ ಅನ್ನೋ ಕಲ್ಪನೆ. ಇದನ್ನೇ ಮಂತ್ರಪುರುಷ ಅಂತ ಕರೆಯೋದು, ಅಂದ್ರೆ ನಾದಶರೀರಿ. ಎಂಥ ಅದ್ಭುತವಾದ ಪರಿಕಲ್ಪನೆ ಅಲ್ವಾ? ಇದರ ಪ್ರಕಾರ ನಮ್ಮ ದೇಹ ಬರೀ ಮಾಂಸ ಮೂಳೆಗಳಿಂದಾದ ಒಂದು ರಚನೆ ಅಲ್ಲ, ಬದಲಿಗೆ ಇದು ಶುದ್ಧ ಕಂಪನದಿಂದ, ಅಂದ್ರೆ ಮಂತ್ರಗಳಿಂದಾನೇ ನಿರ್ಮಾಣವಾದ ಒಂದು ಭೌತಿಕ ರೂಪ.
ಈ ಚಿತ್ರವನ್ನ ನೋಡಿ, ಇದು ಆ ಪರಿಕಲ್ಪನೆಯನ್ನ ಎಷ್ಟು ಸುಂದರವಾಗಿ ತೋರಿಸುತ್ತೆ ಅಲ್ವಾ? ನಮ್ಮ ದೇಹವನ್ನ ಕೇವಲ ಒಂದು ಭೌತಿಕ ಶರೀರವಾಗಿ ನೋಡೋದು ಬಿಟ್ಟು ಇಡೀ ವಿಶ್ವದ ನಾದ ಭಾಷೆಯಲ್ಲಿ ಬರೆದ ಒಂದು ಪವಿತ್ರ ಗ್ರಂಥದ ಹಾಗೆ ನೋಡೋದು, ಈ ಭಾವನೆಯೇ ಅದ್ಭುತ.
ಹಾಗಾದ್ರೆ ಈ ನಾದ ಶರೀರ, ಈ ಮಂತ್ರಪುರುಷ ಹೇಗೆ ರಚನೆಯಾಗಿದೆ? ತುಂಬಾನೇ ಸರಳವಾಗಿ ಹೇಳೋದಾದ್ರೆ, ನಾವು ನೋಡಿದ ಹದಿನಾರು ಸ್ವರಗಳಿವೆಯಲ್ಲ, ಅವು ನಮ್ಮ ಪ್ರಜ್ಞೆಯ ಕೇಂದ್ರವಾದ ತಲೆಯನ್ನ ರೂಪಿಸುತ್ತವೆ. ಇನ್ನು ಉಳಿದ ವ್ಯಂಜನಗಳು ನಮ್ಮ ಕೈಕಾಲು, ದೇಹದ ಮುಂಡ ಮತ್ತು ಇತರ ಅಂಗಾಂಶಗಳನ್ನ ರೂಪಿಸುತ್ತವೆ. ಹೀಗೆ ಸ್ವರ ಮತ್ತು ವ್ಯಂಜನ ಇವೆರಡೂ ಸೇರಿ ಒಂದು ಸಂಪೂರ್ಣ ನಾದ ಶರೀರ ಸೃಷ್ಟಿಯಾಗುತ್ತೆ.
ಹಾಗಾಗಿ ನಮ್ಮ ಇಡೀ ಪಯಣವನ್ನ ಒಮ್ಮೆ ತಿರುಗಿ ನೋಡಿದ್ರೆ, ಬ್ರಹ್ಮಾಂಡದ ಸೃಷ್ಟಿಯ ಮೂಲವಾದ ನಾದದಿಂದ ಶುರುವಾಗಿ ಅದೇ ನಾದ ನಮ್ಮ ಶರೀರದೊಳಗೆ ಎಷ್ಟು ಸಂಕೀರ್ಣವಾಗಿ, ಎಷ್ಟು ಸುಂದರವಾಗಿ ಅಭಿವ್ಯಕ್ತಿಗೊಂಡಿದೆ ಅನ್ನೋದನ್ನ ನಾವು ಕಂಡ್ಕೊಂಡ್ವಿ ಅಲ್ವಾ?
ಹಾಗಾದ್ರೆ ಕೊನೆಯದಾಗಿ ಈ ಒಂದು ಪ್ರಶ್ನೆಯನ್ನ ನಮ್ಮ ಮುಂದಿಟ್ಕೊಂಡು ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಮ್ಮ ದೇಹಗಳೇ ಆದಿಮ ನಾದದಿಂದ, ಮೂಲಭೂತ ಕಂಪನದಿಂದ ಮಾಡಲ್ಪಟ್ಟಿದ್ರೆ, ನಾವು ನಮ್ಮ ಮಾತು, ನಮ್ಮ ಕೆಲಸ, ನಮ್ಮ ಆಲೋಚನೆಗಳ ಮೂಲಕ ಈ ಜಗತ್ತಿಗೆ ಯಾವ ರೀತಿಯ ಕಂಪನವನ್ನ ಹೊರಸೂಸ್ತಿದ್ದೇವೆ? ಇದೊಂದು ಯೋಚಿಸಬೇಕಾದ ವಿಷಯ.